നോട്ടീസ് വീണ്ടും സമരം തുടരുന്നത്.
ಆರಿಕ್ಕಾಡಿ ಟೋಲ್ ಗೇಟ್ ವಿರುದ್ಧ ಎಂಎಲ್ಎ ಹೋರಾಟ ಎರಡನೇ ದಿನಕ್ಕೆ ನೂರಾರು ಜನರ ಬೆಂಬಲ, ಜಯ ಸಾಧಿಸುವ ವಿಶ್ವಾಸ. ಆರಿಕ್ಕಾಡಿ ಟೋಲ್ ಬೂತ್ ಸಂಬಂಧಿಸಿದ ಎಂಎಲ್ಎ ಅವರ ಹೋರಾಟವು ಎರಡನೇ ದಿನಕ್ಕೆ ಪ್ರವೇಶಿಸಿದೆ. ಎಂಎಲ್ಎ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಮಂಗಲ್ಪಾಡಿ ಪಂಚಾಯತ್ ಆಡಳಿತ ಸಮಿತಿ, ಸುನ್ನಿ ಖತೀಬು ಸಂಘಟನೆಗಳು ಸೇರಿದಂತೆ ಹಲವಾರು ಸಂಘಟನೆಗಳು ತಮ್ಮ ಶುಭಾಶಯ ಮತ್ತು ಬೆಂಬಲವನ್ನು ವ್ಯಕ್ತಪಡಿಸಿವೆ. ನೂರಾರು ಜನರು ಹೋರಾಟ ಸ್ಥಳಕ್ಕೆ ಆಗಮಿಸುತ್ತಿದ್ದಾರೆ. ಯಾವುದೇ ಬೆಲೆ ಕಟ್ಟರೂ ಈ ವಿಚಾರದಲ್ಲಿ ಜಯ ಸಾಧಿಸುತ್ತೇವೆ ಎಂದು ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಎಕೆಎಂ ಅಶ್ರಫ್ ಹೇಳಿದರು. ಧಾರ್ಮಿಕ ಪಂಡಿತರು ಹಾಗೂ ಇತರೆ ಸಂಘಟನೆಗಳ ಪ್ರತಿನಿಧಿಗಳು ಹೋರಾಟ ಪಂತಲಿಗೆ ಆಗಮಿಸುತ್ತಿದ್ದಾರೆ.
അനിശ്ചിതകാല സമരം സിന്ദാബാദ്. National highway.
ഞങ്ങൾ നേടും കട്ടായം, ഞങ്ങൾ നേടും കട്ടായം, ഞങ്ങൾ നേടും കട്ടായം.
ജനകീയ സമരം സിന്ദാബാദ്. ജനകീയ സമരം.
ഒരു മിനിറ്റ്, ഒരു മിനിറ്റ്.
ടോൾ പിരിവ് നടത്തുന്നു. എ.കെ. അഷ്റഫ് സിന്ദാബാദ്. A.K. Ashraf Zindabad. A.K. Ashraf Zindabad. Action committee Zindabad.